ಆರ್ಎಸ್ಎಸ್ನ ನಿರ್ಬಂಧ, ನಿಷೇಧ ಅಲ್ಲ. ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದು ಅದನ್ನೇ, ರಾಜ್ಯ ಸರ್ಕಾರ ಮಾಡಿದ್ದು ಅದನ್ನೇ. ನಿರ್ಬಂಧ ಅಷ್ಟೇ, ನಿಷೇಧ ಅಲ್ಲ. ಯಾರನ್ನೂ ನಿಷೇಧ ಮಾಡುವಂಥ ಮನಸ್ಥಿತಿ ಕಾಂಗ್ರೆಸ್ನದಲ್ಲ. ಆರ್ಎಸ್ಎಸ್ನ ಪ್ರಾಕ್ಸಿ ಗುಂಪುಗಳು, ಬೇರೆ ಬೇರೆ ಸಂಘ ಪರಿವಾರದ ಬೇರೆ ಬೇರೆ ಗುಂಪುಗಳು ದೇಶದ ಅಸ್ಮಿತೆಯನ್ನು, ದೇಶದಲ್ಲಿರುವಂಥ ಸಾಮಾಜಿಕ ಅಭದ್ರತೆಯನ್ನು ಸೃಷ್ಟಿ ಮಾಡುವಂಥ, ಸಮಾಜದಲ್ಲಿರುವಂಥ ಸ್ವಾಸ್ಥ್ಯವನ್ನು ಹಾಳು ಮಾಡುವ ಕೆಲಸವನ್ನು ಆರ್ಎಸ್ಎಸ್ನ ಪರ್ಯಾಯವಾಗಿರುವಂಥ ಗುಂಪುಗಳು, ಪ್ರಾಕ್ಸಿ ಗುಂಪುಗಳು ಮಾಡ್ತಾ ಬಂದಿದೆ. ಶ್ರೀರಾಮ್ ಸೇನೆ, ಬಜರಂಗ್ ದಳ ಅಥವಾ ಇನ್ನಿತ್ಯಾದಿ ಹಿಂದೂ ಪರಿಷತ್ಗಳು ಮಾಡ್ತಾ ಬಂದಿವೆ. ಇದೆಲ್ಲದಕ್ಕೂ ಪಿತೃಸ್ಥಾನದಲ್ಲೋ ಮಾತೃಸ್ಥಾನದಲ್ಲೋ ಇರುವಂಥ ಆರ್ಎಸ್ಎಸ್ ಅದೆಲ್ಲವನ್ನು ನೋಡಿಕೊಂಡು ಸುಮ್ಮನೆ ಇದೆ ಅಥವಾ ಸುಮ್ಮನೆ ಇದೆಯಾ ಅಥವಾ ಆರ್ಎಸ್ಎಸ್ ಅದೆಲ್ಲದಕ್ಕೂ ಪರೋಕ್ಷವಾಗಿ ಬೆಂಬಲವನ್ನು ಕೊಡ್ತಿದೆಯಾ ಅನ್ನೋದು ನಮ್ಮ ಅನುಮಾನ. ಅದಕ್ಕಾಗಿ ಆರ್ಎಸ್ಎಸ್ ನೇರವಾಗಿ ಯಾವುದೇ ದಂಗೆಗಳಲ್ಲಿ ಭಾಗವಹಿಸಿಲ್ಲದೆ ಇಲ್ಲದೇ ಇದ್ರೂ ಸಹ ಈ ಗುಂಪುಗಳು ಮಾಡ್ತಿರುವುದಕ್ಕೆ ಪರೋಕ್ಷವಾಗಿ ಬೆಂಬಲವಾಗಿ ಆರ್ಎಸ್ಎಸ್ ನಿಂತಿದೆ ಅನ್ನೋದು ನಮ್ಮ ಅನುಮಾನ. ಅದಕ್ಕಾಗಿ ಮೊದಲು ಆರ್ಎಸ್ಎಸ್ನ ನಾವು ನಿರ್ಬಂಧವನ್ನು ವಹಿಸಬೇಕು ಅಂತ ಅನ್ನೋದೊಂದು ಚಿಂತನೆ ಆಗಿದೆ. ಮತ್ತೊಂದು ಬಹಳ ಮುಖ್ಯವಾದ ನಮ್ಮ ಅಂಶ, ಆರ್ಎಸ್ಎಸ್ನ ಪಥಸಂಚಲನ ಅಥವಾ ಆರ್ಎಸ್ಎಸ್ನ ಸಂಘಟನೆಯ ವಿಷಯದಲ್ಲಿ ನಾವು ಮಾತಾಡೋದಾದ್ರೆ, ಒಂದು ಹೇಳಿಕೆ ಬಂದಿತ್ತು ಬಹಳ ಹಿಂದೆ, ಯುದ್ಧ ಶುರುವಾದ್ರೆ ನಾವು 15 ದಿನದಲ್ಲಿ ಯುದ್ಧಕ್ಕೆ ನಾವು ತಯಾರಾಗಿ ಬಂದು ನಿಂತ್ಕೋತೀವಿ ಅಂತ. ಅದರ ಅರ್ಥ ಏನು? ಮೊನ್ನೆ ನಡೆದಂಥ ಪಥಸಂಚಲನ ನೀವು ನೋಡಿರ್ಬೋದು. ಹೇಳಿದ ಸಮಯಕ್ಕೆ ಹೇಳಿದ ಜಾಗಕ್ಕೆ ಯಾವುದೇ ಪ್ರಶ್ನೆಗಳನ್ನ ಕೇಳದೆ ಸಮವಸ್ತ್ರದಲ್ಲಿ ಆರ್ಎಸ್ಎಸ್ನ ಕಾರ್ಯಕರ್ತರು ಅಥವಾ ಸ್ವಯಂ ಸೇವಕರು ಬಂದು ನಿಲ್ತಾರೆ ಅನ್ನೋದಾದ್ರೆ, ಆರ್ಎಸ್ಎಸ್ನ ಗುಂಪು ಹೇಳ್ದಂಗೆ ಬಹಿರಂಗ ಯುದ್ಧಕ್ಕೆ ನಾವು ಬಹಿರಂಗ ಶತ್ರುಗಳ ಜೊತೆಗೆ ನಾವು ಬಡದಾಡೋಕೆ ರೆಡಿ ಇದೀವಿ ಅನ್ನೋದಾದ್ರೆ, ಮುಂದೊಂದು ದಿನ ದೇಶದ ಒಳಗೆ ಆಂತರಿಕ ದಂಗೆಗಳನ್ನ ಮಾಡೋದಿಲ್ಲ ಅಂತ ಏನ್ ಗ್ಯಾರಂಟಿ? ಅವರು ಹೇಳ್ಬೋದು, ಒಂದು ಕೋಲನ್ನು ಹಿಡ್ಕೊಂಡಿದೀವಿ ನಾವು, ಅದೊಂದು ಶಸ್ತ್ರಾಭ್ಯಾಸ ಅಷ್ಟೇ ಅಂತ. ನೀವು ಇವತ್ತು ಕೋಲನ್ನು ಹಿಡ್ಕೊಂಡು ಶಸ್ತ್ರಾಭ್ಯಾಸ ಮಾಡ್ತಿದ್ದೀರಿ ಅಂದ್ರೆ, ಒಂದು ತಾಲೀಮನ್ನ ಮಾಡ್ತಿದ್ದೀರಿ ಅಂದ್ರೆ, ನಾಳೆ ದಿನ ಯಾವುದೋ ಒಂದು ಅಸ್ತ್ರವನ್ನ ಹಿಡ್ಕೊಳ್ಳೋದ ಅಂತ ಏನ್ ಗ್ಯಾರಂಟಿ? ಗನ್ನನ್ನು ಹಿಡ್ಕೊಂಡು ನೀವು ಯುದ್ಧಕ್ಕೆ ಇಳಿಯೋದಿಲ್ಲ ಅಂತ ಏನ್ ಗ್ಯಾರಂಟಿ? ದೇಶದ ಒಳಗೆ ದಂಗೆಯನ್ನ ಮಾಡೋದಿಲ್ಲ, ನಿಮ್ಮ ವಿರುದ್ಧ ಸರ್ಕಾರಗಳು ನಿಂತಾಗ ದಂಗೆಯನ್ನ ಮಾಡೋದಿಲ್ಲ ಅಂತ ಏನ್ ಗ್ಯಾರಂಟಿ? ಇಲ್ಲಿವರೆಗೂ ಮಾಡಿಲ್ಲ ರೀ, ಇಲ್ಲಿವರೆಗೂ ಮಾಡಿಲ್ಲ, ಹೌದು, ಮುಂದೆ ಮಾಡೋದಿಲ್ಲ ಅಂತ ಏನ್ ಖಾತ್ರಿ? ನಿಮ್ಮ ಮೇಲೆ ಗಮನ ಇಡಬೇಕು, ಆರ್ಎಸ್ಎಸ್ ಮೇಲೆ ಗಮನ ಇಡಬೇಕು ಅಂತ ಅಷ್ಟೇ ನಾವು ಹೇಳ್ತಾ ಇರೋದು. ನಿಷೇಧ ಮಾಡಬೇಕು ಅಂತ ಎಲ್ಲೂ ಹೇಳಿಲ್ಲ. ನಿಮ್ಮ ಚಟುವಟಿಕೆಗಳನ್ನ ಮಾಡಿ, ನೀವು ಒಳ್ಳೆ ಕೆಲಸಗಳನ್ನ ಮಾಡೋದಾದ್ರೆ ನಮ್ಮೆಲ್ಲರೂ ಬೆಂಬಲ ಇದೆ. ಆದ್ರೆ ದೇಶದ ಅಸ್ಮಿತೆ ಅಂತ ನಾವು ಕರಿಬೋದಾದಂಥ ಸಮಾಜದಲ್ಲಿನ ಸ್ವಾಸ್ಥ್ಯವನ್ನ ಹಾಳು ಮಾಡೋ ಕೆಲಸವನ್ನ ಆರ್ಎಸ್ಎಸ್ ಪರೋಕ್ಷವಾಗಿ ಬೆಂಬಲಿಸ್ತಿರುವುದನ್ನ ನಾವು ಗಮನಿಸ್ತಿದ್ದೀವಿ. ಅದು ಆಗದೇ ಇರಲಿ ಅನ್ನೋದು ಮಾತ್ರ ನಮ್ಮ ಕಾಳಜಿ.